ನಮಸ್ಕಾರ ನನ್ನೆಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ, ಇವತ್ತು ಶಂಕರಾಚಾರ್ಯರ ಜಯಂತಿ ಜಯಂತಿಯ ಪ್ರಯುಕ್ತ ಎಲ್ಲರಿಗೂ ಕೂಡ ಶಂಕರಾಚಾರ್ಯರ ಶುಭಾಶಯ, ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತೀನಿ. ಹಾಗೆ ಇವತ್ತೊಂದು ಗುರುವಾಣಿ ನಮ್ಮ ಗುರುಗಳು, ನಮ್ಮ ಪತ್ರೀಜಿ ಗುರುಗಳಿಗೆ ತಿಳಿಸ್ತಾರೆ ಅಂತ ನೋಡೋಣ. ಯಾವುದರಿಂದ ಈ ಭಿನ್ನವಾಗಿ ಆಲೋಚಿಸು ಬುಕ್ಕಿಂದ ಏನು ತಿಳಿಸ್ತಾರೆ ಒಂದು ಸಂದೇಶನ ನೋಡೋಣ. ಇವತ್ತೊಂದು ದಿನ ಹೇಗಿರ್ತದೆ ನಮ್ಮದು, ನಮ್ಮ ಈ ಬುಕ್ಕಿನ ಬಗ್ಗೆ ಹೇಳಿನಲ್ಲ, ಮ್ಯಾಜಿಕ್ ಬುಕ್ ಅಂತ ಹೇಳಿ. ನಾನು ಇವತ್ತು ಎಲ್ಲಿ ಸಿಕ್ಕಾಕೊಂಡೀನಿ, ಏನಾಗಿದ್ದೀನಿ, ನಾನು ಹೇಗಿರಬೇಕು ಅಂತ ತಿಳಿಸ್ಕೊಡ್ತಾರೆ. ಇದರಲ್ಲಿರೋ ಸ್ವಾಧ್ಯಾಯ ನಾನು ಹೇಗೆ ಮಾಡಿ ಈಗ ಒಂದು ತೆಗೆದಾಗ ಅದು ನನ್ನ ರಿಲೇಟೆಡಾಗೇ ಬರ್ತದೆ. ಅದನ್ನು ಹೇಗೆ ನಾನು ಇರಬೇಕು, ಏನು ಆಚರಣೆಯಲ್ಲಿ ಇರಬೇಕು, ನನ್ನ ಎಲ್ಲಿ ನನ್ನ ಮನಸ್ಸಿನ ಗೊಂದಲನ ಗೊಂದಲದಿಂದ ಮುಕ್ತನನ್ನಾಗಿ ಮಾಡ್ತೀವಿ ನಾವು. ಏನೋ ಗೊಂದಲ ಇದ್ದೇ ಇರ್ತಾವೆ, ದಿನಕ್ಕೊಂದು ಗೊಂದಲ ಇದ್ದೇ ಇರ್ತಾವಲ್ಲ. ಏನೋ ಇದು ನೋಡಿದ ತಕ್ಷಣ, ಇದೊಂದು ಕೇಳಿದ ತಕ್ಷಣ ದೇವ್ರು ಹೇಳ್ದಂಗೆ ಏನೋ ನಂಬಿಕೆ ನಮಗೆ. ಅದಕ್ಕೆ ಒಂದೇ ಒಂದು ತೆಗಿಯೋಣ ಹೀಗೆ ಒಂದು ಪೇಪರ್ನ, ಒಂದು ಪೇಜನ್ನು ತೆಗೆದು ಯಾವತ್ತು ಬರ್ತದೆ ನೋಡೋಣ. ಯಾಕಂದ್ರೆ ನಮ್ಮ ರಿಲೇಟೆಡ್ಡೇ ಕೊಡ್ತಾರೆ ಗುರುಗಳು, ನಮಗೇನು ಬೇಕೋ ಅದೇ ಕೊಡ್ತಾರೆ. ನೋಡಿರಿ, ಯಾವುದೋ ಒಂದು ಬಂತು, ಏನಂತ ಓದೋಣ, ಏನು ತಿಳಿಸ್ತಾರೆ ನೋಡೋಣ, ಏನು ಹೇಳ್ತಾರೆ. ಅದ್ಭುತವಾಗಿ ಬಂದಿರ್ತೈತೆ ಅದು. ಈ ಎದುರಾಗಿರುವ ಪ್ರತಿಕೂಲ ಪರಿಸ್ಥಿತಿಯ ಬಗ್ಗೆ ಅವಶ್ಯಕತೆಗೆ ಮೀರಿ ಚಿಂತಿಸುವುದನ್ನು ಚಿಂತಿಸುವುದನ್ನು ಭಯಪಡುವುದನ್ನು ಬಿಟ್ಟರೆ ಅಲ್ಲಿಂದ ಅತಿ ಶೀಘ್ರವಾಗಿ ಹೊರಬರುವ ಅವಕಾಶ ಇರುತ್ತದೆ ಅಂತ ತಿಳಿಸ್ತಾರೆ. ನೋಡಿರಿ, ಎದುರಾಗಿರೋ ಪ್ರತಿಕೂಲ ಪರಿಸ್ಥಿತಿ, ದಿನಕ್ಕೊಂದು ಪರಿಸ್ಥಿತಿ ಏನನ್ನ ಇದ್ದೇ ಇರ್ತಾವಲ್ಲ, ಅದು ಏನಾಗ್ತದೆ ಅಂತ ಅದ್ರ ವಿವರಣೆನೂ ಕೂಡ ಕೊಟ್ಟಾರ. ಅದರ ಪ್ರಕಾರ ಏನೇನು ಆಯ್ತಂತ ಹೇಳ್ತಾ ತಿಳ್ಕೊಳ್ತಾ ಹೋಗೋಣ. ಏನು ಹೇಳ್ತಾರೆ, ಈ ಜೀವನದಲ್ಲಿ ಒಮ್ಮೊಮ್ಮೆ ಊಹಿಸದ ಪ್ರತಿಕೂಲ ಪರಿಸ್ಥಿತಿಗಳು, ಊಹಿಸಿದ ಸಂದರ್ಭಗಳು ಬರುತ್ತಾ ಇರ್ತವೆ. ನಾವೇನೋ ಅಂದ್ಕೊಂಡೇ ಇರಲ್ಲ, ಇವತ್ತು ಭಾಳ ಮಸ್ತ್ ಇರ್ತೀವಿ ಅಂತ ಅಂದ್ಕೊಂಡಿರ್ತೀವಿ, ಹಂಗೆ ಅದೇ ಕ್ಷಣದಲ್ಲಿ ಏನೇನೋ ಒಂದು ವಿಷಯಗಳು, ಯಾವುದೋ ಒಂದು ಘಟನೆ ಆಗೇ ಬಿಡ್ತಾವೆ. ಯಾರು ನಮ್ಮಿಂದಲೇ ಬಂದಿರ್ತಾವೆ, ನನ್ನ ಮನಸ್ಸಿನಿಂದಲೇ ಬಂದಿರ್ತಾವೆ, ಆದ್ರೆ ಮನೆ ಪರಿಸ್ಥಿತಿಗಳಿಂದ ಬರ್ತಾವೆ, ಮಕ್ಕಳಿಂದಲೇ ಬರ್ತಾವೆ, ಯಾವುದೋ ಒಂದು ಯಾವುದಾದ್ರು ಹೊಸ ಸುದ್ದಿನಾರ ಕೇಳ್ತೀವಿ, ಅದು ಏನೋ ಘಟನೆಗಳು, ಪ್ರತಿಕೂಲ ಪರಿಸ್ಥಿತಿಗಳು ಬಂದು ಬರ್ತಾವೆ. ಆವಾಗ ಬಂದಾಗ ಏನು ಮಾಡ್ತಾವಪ್ಪ ಇರ್ತಾವಲ್ಲ, ಈ ಪರಿಸ್ಥಿತಿಗಳಲ್ಲಿ ಭವಿಷ್ಯವು ಏನಾಗುತ್ತದೋ ಎಂದು ಭಯದಿಂದ ಗಾಬರಿ ಗಾಬರಿಗೊಂಡು, ಅಕಸ್ಮಾತ್ ಅದು ಒಂದು ಏನೋ ವಿಷಯ ಬರ್ತಂದ್ರೆ ಅದು ಏನೋ ಆಯಿತು, ಮನೆಯೊಳಗಂತೂ ದಿನಕ್ಕೊಂದು ಪ್ರಸಂಗ ಅಂತೂ ಬಂದೇ ಬರ್ತಾವೆ. ಅವಕ್ಕೆ ಏನಾಯ್ತು, ಯಪ್ಪ ಏನಾಗ್ತದೆ ಇದಕ್ಕೆ, ಏನಾಯಿತು, ಹೆಂಗೆ ಮಾಡೋಣ ಹೆಂಗೆ ಮಾಡೋಣ ಅಂತ ಈ ಗಾಬರಿಗೊಳ್ಳಲಾರ್ದೆ, ಗಾಬರಿ ಅಂತ ಆಗ್ತೀವಲ್ಲ, ಗಾಬರಿಗೊಂಡು ಏನಾಯ್ತು, ಗಾಬರಿಗೊಂಡು ಆ ಪರಿಸ್ಥಿತಿಯನ್ನು ಭೂತ ಕನ್ನಡಿಯಲ್ಲಿಟ್ಟು ನೋಡಿ ಮತ್ತಷ್ಟು ಭಯಭೀತರಾಗ್ತೀವಿ. ಬಂದಿದ್ದು ಸ್ವಲ್ಪ ಘಟನೆ ಅದು ಸ್ವಲ್ಪ ಆಗಿರ್ತೈತಿ, ಅದೇನೋ ಒಂದು ಸಮಸ್ಯೆ ಸುಮ್ಮ ಶಾಂತವಾಗಿದ್ರೆ ಹೋಗ್ತದದು. ನಾವೇ ಅದಕ್ಕೊಂಚೂರು ಉಪ್ಪು ಖಾರ ಹಚ್ಚಿ ಅದು ಏನಾಯಿತು ಅಂತ ಹೇಳಿ, ಅದು ಹಂಗಾದ್ರೆ ಹೆಂಗೆ, ಹೀಗಾದ್ರೆ ಹೆಂಗಂತ ಆಲೋಚನೆ ಇರ್ತಾವಲ್ಲ, ದುರ್ವಿಚಾರ. ಬರೀ ನಮ್ಮ ಯಾವಾಗ್ಲೂ ವಿಚಾರಗಳನ್ನ ನಾವು ಸಕಾರಾತ್ಮಕ ಯಾವಾಗ ಆಚ ಆಲೋಚನೆ ಮಾಡ್ತೀವಿ. ಏನಾರ ಒಂದು ಘಟನೆ ಆದ್ರೆ ಅದ್ರ ದುರ್ವಿಚಾರನೇ ಏನದು ನಕಾರಾತ್ಮಕನೇ ಯೋಚನೆ ಮಾಡ್ತೀವಿ, ಕೆಟ್ಟದ್ದನ್ನೇ ಯೋಚನೆ ಮಾಡ್ತೀವಿ ಹೊರತಾಗಿ ಅದರಿಂದ ಒಳ್ಳೇದು ಆಗ್ತದಲ್ಲ ಅನ್ನೋದು ಪರಿಜ್ಞಾನ ತೊಗೊಳಲ್ಲ. ಅದರಿಂದನೂ ಕಲಿಕೆಗಳದಾವೆ. ಈ ಪ್ರತಿದಿನ ಏನಾರು ಒಂದು ಘಟನೆ ಆಗ್ತಾವಲ್ಲ ರೀ, ನಾನು ಭಾಳ ಅನುಭವಿಸ್ತಾ ಇರ್ತೀನಿ. ಆದ್ರಂದ್ರೆ ಭಾಳ ಖುಷಿ ಅನಿಸ್ತೈತಿ. ಯಾಕಂದ್ರೆ ಅಯ್ಯೋ ಏನು ರೀ ನೀವು ಕಷ್ಟ ಬಂದದ ನನ್ನ ಖುಷಿ ಪಡ್ತೀರಲ್ಲ ಅಂತ ಅಲ್ಲ, ಕಷ್ಟ ಬಂದಿದ್ದು ಬಂದ್ರೆ, ಪರಿಸ್ಥಿತಿಗಳು ಪ್ರತಿಕೂಲ ಪರಿಸ್ಥಿತಿಗಳು ಬಂದ್ರೆ ಅವು ನನಗೆ ಅವು ನೆಗೆಟಿವ್ ಬಂದ್ರೆ ಅವು ನನ್ನನ್ನು ಶುದ್ಧ ಮಾಡಕ್ಕೆ ಬಂದಾವ, ನನ್ನನ್ನು ಇನ್ನೂ ಜಾಣನಾಗ ಬಂದಾವ, ತಿಳಿ ಕಲಿಸ್ಲಿಕ್ಕೆ ಬಂದಿರ್ತಾವ ಅಂತ ತಿಳ್ಕೊಬೇಕು ನಾನು. ಅಯ್ಯೋ ನನಗ್ಯಾಕೆ ಬಂತು ಅಂದ್ರೆ ಅದು ನಿನಗೆ ಗೊತ್ತಿಲ್ಲ, ಅದು ನಿನಗೆ ಕಲ್ಕೊ ಅಂತ ಬಂದವ ಅಷ್ಟೆ. ಇದ್ರ ಬಗ್ಗೆ ನಮಗೆ ಪಾಠ ಗೊತ್ತಿಲ್ಲ ಏನೋ. ಯಾಕಂದ್ರೆ ಪ್ರತಿದಿನವೂ ಒಂದೊಂದು ಪಾಠ ಕಲಿಯೋದೇ ಐತಿ ಈ ನಮ್ಮ ಪ್ರಪಂಚದಲ್ಲಿ, ಪ್ರಪ ಈ ಸಂಸಾರದಲ್ಲಿ ಪ್ರತಿದಿನ ಒಂದು ಏನಾರು ಆಗ್ತಾವ. ಆ ನಾವು ಶಾಕಿಂಗ್ ಆಗ್ತೀವಿ ನೋಡು, ಅಯ್ಯೋ ಆಶ್ಚರ್ಯ ಆಗ್ಬಿಡ್ತೀವಿ, ಅಯ್ಯಯ್ಯೋ ಹಿಂಗಾ ಹಿಂಗಾಯ್ತಾ ಅಂತೀವಿ. ಅದು ಹಿಂಗಾಯ್ತಾ ಅನ್ನೋದು ಕ್ವಶನ್ ಮಾರ್ಕ್ ಇರ್ತದಲ್ಲ, ಅದೇ ನನ್ನ ಕಲಿಕೆ. ಅಯ್ಯೋ ನಾನೇನು ಮಾಡಿದ್ದೆ ಹಿಂಗಾಯ್ತಲ್ಲ. ಯಾವಾಗ ನಾವು ಗಾಬರಿ ಒಂದು ಪ್ರ ಪ್ರಸ್ತುತ ಪರ್ಸ್ ನನ್ನ ಅನುಭವ ಹೇಳ್ತೀನಿ, ಪ್ರಸ್ತುತ ಪರಿಸ್ಥಿತಿಗೆ ಗಾಬರಿ ಆಗಿ ಆಶ್ಚರ್ಯ ಆದ್ನಿ ಅಂದ್ರೆ ಅಲ್ಲಿ ನನ್ನ ಕಲಿಕೆ ಅದ ಅಂತ ಅರ್ಥ. ಇಲ್ಲ ಮ ಈ ಕಲಿಕೆ ಅಂತ ಅರ್ಥ, ಕಲಿಬೇಕು ನಾನು. ಇಲ್ಲಾಂದ್ರೆ ಏನು ಮಾಡ್ತೀನಿ, ಇದು ನಕಾರಾತ್ಮಕ ಯೋಚನೆ ಮಾಡೋದು, ಮುಂದೆ ಏನಾಗ್ತದೆ ಭಯ ಬಿದ್ನಿ ಅಂದ್ರೆ, ಅಂಜಿದ್ನಿ ಅಂದ್ರೆ ಮುಂದೆ ಏನಾರು ಆಗ್ತದೆ. ಅಯ್ಯೋ ಇವಾಗ ನಾನು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಂಡೀನಿ, ಅವ್ರು ಅವ್ರು ಯಾರ್ದೋ ಒಂದು ವಿಷಯ ಕೇಳಿದೆ, ಅಯ್ಯೋ ನನ್ನ ಜೊತೆ ಕಿಡ್ನಿ ಹಾಕ್ಕೊಂಡು ಯಾರಿಗೆ ಮತ್ತೆ ಇನ್ಫೆಕ್ಷನ್ ಆಯ್ತು. ನಾನು ಸಣ್ಣ ಉದಾಹರಣೆ ಹೇಳ್ತೀನಿ, ನಾ ಮಂದಿದು ಯಾಕೆ ಮಾತಾಡ್ಲಿಕ್ಕೆ ಹೋಗಲ್ಲ ನಾನಾರೇ, ನಂದೇ ನಾನೇ ವಿಚಾರ ಮಾಡಿ ನಂದು ಹೇಳ್ತೀನಿ ಉದಾಹರಣೆ. ಅವಾಗ ನನಗೆ ನನಗೆ ಆದ ಅನುಭವನ ನಾನು ಹೇಳಿದ್ನಂದ್ರೆ ನಿಮಗೂ ಅಂತ ಆಗಿರ್ತಾವೆ ಅನುಭವ, ನಿಮಗೂ ಅದು ಟ್ಯಾಲಿ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ದೆ. ಅವ್ರು ಯಾರ್ದೋ ಒಂದು ವಿಷಯ ಕೇಳಿದೆ, ಅಯ್ಯೋ ಕಿಡ್ನಿ ಹಾಕ್ಕೊಂಡಿದ್ರಲ್ಲ ನಿಮ್ಮ ಜೊತೆ ಇರೋರು ಯಾರೋ ಒಬ್ರು ಫೋನಲ್ಲಿ ಹೇಳ್ತಾರೆ ಅಂತ ತಿಳ್ಕೊರಿ, ಹಿಂಗಾಗ್ಯದಂತ ಅವ್ರಿಗೆ. ಹಾಂ ಹಂಗೈತಾ ಅವ್ರಿಗೆ ಅಂದ್ರೆ ನನಗೂ ಆಗ್ತದೇನು ಮಾಡ್ತದಂತ ಯಾಕೆ ಭಯ ಬೀಳ್ಬೇಕು ನಾನು? ಅವ್ರ ಶರೀರ ಅವ್ರ ಪಾಡಿಗೆ ಅವ್ರದ್ದು ಅವ್ರವ್ರ ಪರಿಸ್ಥಿತಿ ಏನೇನಕ್ಕೆ ಬಂದದ್ದು ಏನು ಸುದ್ದಿ ಅದು ತಿಳ್ಕೊಬೇಕು. ಕಿಡ್ನಿ ಹಾಕೊಂಡಿವಿ ಅಂದ್ರೆ ಒಂದೇ ಸರ್ ಒಂದೇ ಮೂಲ ಒಂದೇ ಇರಲ್ಲ, ಮೂಲ ಒಂದೇ ಕಿಡ್ನಿ ಹಾಕೊಂಡು ಒಂದೇ, ಅವ್ರವ್ರ ಶರೀರ ಪ್ರಕಾರ ಅವ್ರವ್ರಿಗೆಲ್ಲ ಇರ್ತೈತಿ ಇಲ್ಲ. ಅವ್ರವ್ರ ಮಾನಸಿಕ ಗೊಂದಲಕ್ಕೆ ಬಿದ್ದು ಕೂಡ ಕೂಡ ಅವ್ರ ಶರೀರ ಹಾಳಾಗಿರ್ತೈತಿ, ಅದಕ್ಕಾಗಿ ಏನೋ ಆಗಿರ್ತದೆ ಅವ್ರಿಗೆ ಆಗ್ಯದಂದ್ರೆ ಮತ್ತೆ ಕಿಡ್ನಿ ಹಾಕೊಂಡಾರಂದ್ರೆ ಎಲ್ಲರಿಗೂ ಹಿಂಗೆ ಆಗ್ತದೇನೋ ಅಂತ ಅನ್ಕೊಳ್ಳೋದು ಹೆಂಗೆ ಹೇಳ್ರಿ, ತಪ್ಪಾಗುತ್ತಲ್ಲ. ಈ ಥರ ತಪ್ಪ ಮಾಡ್ಲಾರ್ದಂಗೆ ನಾವು ಆಲೋಚನೆ ಮಾಡ್ಲಾರ್ದಂಗೆ ಇರಬೇಕು. ಏನು ಮಾಡಲ್ಲ ನಾವು, ಏನು ಮಾಡ್ತೀವಿ, ಯಾರ್ದಾರ ಆಗಿದ್ದು ನೋಡೋದು, ಆ ನನಗೂ ಹಿಂಗೆ ಆಗ್ತದೇನೋ ಅಂತ ಇದನ್ನು ಭಯ ಬೀಳೋದು, ಇದು ಒಂದು. ಮತ್ತು ಹಿಂದೆ ಆಗಿರೋದನ್ನು ಏನಾರು ಈಗ ಮತ್ತೆ ನನಗೆ ಏನಾರು ಸಣ್ಣ ಪುಟ್ಟದ್ದು ಏನಾರು ತೊಂದರೆ ಆಯಿತು ಅಂದ್ರೆ, ಹಾಂ ಹೋದ ವಾರ ಹಂಗಾಗಿತ್ತಲ್ಲ ಅದಕ್ಕೆ ಹಿಂಗೆ ಆಗ್ತದೆ ಏನಾಗ್ತದೆ, ಅದಕ್ಕೆ ಹಿಂಗೆ ಆಗ್ತದೆ ಏನೋ ಅಂತ ಹೇಳಿ ಹಿಂಗೆ ಮಾಡಿ. ಹಾಂ ಏ ತುಂಬ್ಕೊ, ನಾನು ಸ್ವಲ್ಪ ಜೂಮ್ ಕ್ಲಾಸ್ನಾಗಿದ್ದೇನೆ, ತುಂಬ್ಕೊಂಡು ಅಲ್ಲೇ ರೊಕ್ಕ ಇಟ್ಟು ಹೋಗು. ಹಂಗೆ ಏನಾಗ್ತದೆ, ಗಾಬರಿ ಬೀಳ್ತೀವಿ. ಇಲ್ಲ ಕೇಳಿ ಗಾಬರಿ ಬೀಳ್ತೀವಿ. ಒಂದು ಯಾರ್ದಾರ ಕೇಳಿ ಗಾಬರಿ ಬೀಳಿ ಭಯ ಬಿದ್ದು ಹೇಳ್ತೀವಿ. ಇಲ್ಲಾಂದ್ರೆ ನಾನೇ ಹಿಂದೆ ಘಟನೆ ಆಗಿರ್ತಾವಲ್ಲ, ಆ ಘಟನೆಯಿಂದ ಮತ್ತೆ ಈಗೊಂದು ಆಗಿದ ಘಟನೆ ಬೇರೆನೇ ಇರ್ತದೆ, ಇದು ಆಗಿರೋ ಸಿಚುವೇಶನ್ನೇ, ಆದ್ರೆ ಅದಕ್ಕೆ ಹೋಲಿಕೆ ಮಾಡಿ ಏನು ಮಾಡ್ತೀವಿ, ಭಯ ಬೀಳ್ತೀವಿ. ಭಯ ಬಿದ್ದು ಗಾಬರಿಗೊಂಡು ಈ ಅದು ಅದೇನು ಮಾಡ್ತೀವಿ, ಭೂತ ಕನ್ನಡಿಯಲ್ಲಿ ಹಾಕಿ ನೋಡ್ತೀವಿ ನಾವು. ದುರ್ಮಿಂದಿನಲ್ಲಿ ಒನ್ ಟು ಡಬ್ಬಲ್ಲ ಇಷ್ಟಿತ್ತಂದ್ರೆ ಇಷ್ಟು ದೊಡ್ಡದು ಮಾಡೋದು, ಉಪ್ಪು ಖಾರ ಹಚ್ಕೊಂಡು ದೊಡ್ಡದು ಮಾಡಿ ಗಾಬರಿ ಆಗಿಬಿಡೋದು ಅಷ್ಟು. ಹಿಂಗೆ ಮಾಡ್ತೀವಲ್ಲ, ಚಿಂತಿಸ್ತಾ ಮತ್ತು ಚಿಂತೆ ಮಾಡೋದು ನಾವೇ ಮಾಡೋದು. ಸಣ್ಣ ಘಟನೆನ ದೊಡ್ಡದು ಮಾಡಿ ನೋಡಿ ಭಯ ಬೀಳೋದು. ಆ ಭೂತ ಕನ್ನಡಿ ಒಳಗೆ ಸಣ್ಣದು ಇಷ್ಟೇ ಒಂದು ಸಣ್ಣ ಹಾಳಾತಿರ್ತದೆ, ಅದು ದೊಡ್ಡ ಅದು ಭೂತ ಕನ್ನಡಿ ನೋಡಿದಂದ್ರೆ ದೊಡ್ಡ ಕಲ್ಲು ಕಲ್ಲು ಕಂಡಂಗೆ ಕಾಣ್ತದೆ. ಆ ಸಣ್ಣ ಘಟನೆನ ಪರಿಸ್ಥಿತಿನ ನಾವು ಭೂತ ಕನ್ನಡಿಯಲ್ಲಿ ಭಯ ಬಿದ್ದಿಂದ ಆಲೋಚನೆಯಿಂದ ಅದು ನಿನ್ನೆದು ಮೊನ್ನೆದು ವಿಚಾರ ಮಾಡಿ ಯಾರೋ ಹೇಳಿದ್ದು ಕೇಳಿ ಏನು ಮಾಡ್ತೀವಿ, ಆ ಭೂತ ಕನ್ನಡದೆಲ್ಲ ನೋಡಿ ದೊಡ್ಡದು ಮಾಡಿ ನೋಡ್ಕೆ ಭಯ ಬೀಳ್ತೀವಿ. ಭಯ ಆಗೇ ಆಗ್ತಲ್ಲ, ಯಾಕೆ ನೋಡೋಕೆ ಹೋಗ್ಬೇಕು ಹಂಗೆ? ಆ ಭೂತ ಕನ್ನಡಿ ಇಟ್ಕೊಂಡು ಯಾಕೆ ನೋಡ್ಬೇಕು? ಅದನ್ನ ಸರಳವಾಗಿ ನೋಡೋಕ್ಕೆ ಅದು ಯಾಕೆ ಸರಳ ನೋ ಸರಳವಾಗಿ ನೋಡೋಕೆ ಬಿಡುವುದಿಲ್ಲ ಮನಸ್ಸು. ಬರೀ ಹಿಂಗೆ ಬರೀ ಪ್ರಾಕ್ಟಿಕಲ್ ಇದು ಏನು ಪ್ರೆಸೆಂಟಾಗಿ ಇರ್ಲಾಕ ಬಿಡುವುದಿಲ್ಲ ಮನಸ್ಸು. ನಿನ್ನೆದು ನಾಳೆಂದು ವಿಚಾರ, ನಿನ್ನೆ ಹಂಗಾಗಿತ್ತಲ್ಲ ಅದಕ್ಕೆ ಹೆಂಗಾಯ್ತು, ನಾಳೆ ಮುಂದೆ ಹೆಂಗೆ ಆಗ್ತದೆ, ಹೆಂಗೆ ಮಾಡೋದು ಹಿಂಗಾದ್ರೆ? ನೀ ಹೆಂಗೂ ಮಾಡಬೇಡವ, ನಮ್ಮ ಗುರುಗಳು ಹೇಳ್ತಾರೆ, ಏನು ಮಾಡಬೇಡ, ಸುಮ್ಮನೆ ಧ್ಯಾನ ಮಾಡಿರಿ, ಸುಮ್ಮನಿರ್ರಿ. ನಾವು ಎಷ್ಟು ಸುಮ್ಮನೆ ಇರ್ತೀವಲ್ಲ ಅಷ್ಟು ಅದ್ಭುತವಾದ ಕೆಲಸ ಆಗ್ತಾವ. ಬರೀ ಬಾಯಿ ಬಂದ್ ಮಾಡ್ಕೊಂಡು ಸುಮ್ಮನೆ ಇರೋದಲ್ಲ, ಮನಸ್ಸಿನಲ್ಲಿ ಆಲೋಚನೆ ಕೂಡ ಕಮ್ಮಿ ಮಾಡಿಬಿಡ್ಬೇಕು. ಎಷ್ಟು ಆಲೋಚನೆ ಮಾಡಿದ್ರು ಏನೂ ಬರುವುದಿಲ್ಲ, ಏನೂ ಆಗೋದಿಲ್ಲ. ಸುಮ್ಮನೆ ಆಲೋಚನೆ ಮಾಡಿದಾಗ ಮೇಲೆ ಹತ್ತೋದು ಇಳಿಯೋದು, ಮೇಲೆ ಹತ್ತೋದು ಇಳಿಯೋದು, ಇದನ್ನೇ ಮಾಡ್ತೀವಿ ಹೊರತಾಗಿ ನಾವು ಆಲೋಚನೆ ಮಾಡಿ ಯಾವ ಸಮಸ್ಯೆನೂ ಬಗೆಹರಿಸೋದಿಲ್ಲ. ಯಾಕಂದ್ರೆ ನಾನು ಅದೇ ಮಾಡೀನಿ, ಹತ್ತೋದು ಇಳಿದು ಹತ್ತೋದು ಇಳಿಯೋದು ಮಾಡಿ ನಾನೇ ಸಾಯಕ್ಕೆ ಕೂತಿದ್ದೆ. ಇವಾಗ ಆ ಆಲೋಚನೆ ಹತ್ತೋದು ಬೇಡ ಇಳಿಯೋದು ಬೇಡ, ಹೆಂಗಾಗ್ತದೆ ಹಂಗಾಗಲಿ ಅಂತ ಸುಮ್ಬಿಟ್ಟಿನಿ, ಆರಾಮಾಗಿದ್ದೀನಿ. ಏನಂತ ಅಲ್ಲಿ ಓಕೆ, ಅದಕ್ಕೆ ರೆಡಿಯಾಗಿರ್ಬೇಕು ಎಲ್ಲದಕ್ಕೂ ಕೂಡ. ನಾವು ಏನು ಮಾಡಿದ್ರೆ ಆಗೋದಿಲ್ಲ ಅಂತ ಗೊತ್ತಾಗಿದೆ ನನಗೆ. ಹಿಂಗೆ ಹೆಚ್ಚು ಹೆಚ್ಚು ಚಿಂತಿಸ್ತಾ ಏಕೆ ಹೀಗೆ ಆಗಿ ಹೋಯಿತು, ಅದೇ ಹೇಳ್ದ್ನಲ್ಲ, ಯಾಕೆ ಹಿಂಗಾಯಿತು ಅನ್ನೋದು ಮತ್ತು ಎಂದು ಅಂದುಕೊಳ್ಳುತ್ತಾ ಬದುಕುತ್ತಿರ್ತೀವಿ. ನಾನು ಯಾಕೆ ಹಿಂಗಾಯ್ತು ಅಂತ ಬದುಕ್ತಿರ್ತೇವೆ. ಈ ಪರಿಸ್ಥಿತಿಗಳಲ್ಲಿ ಮಾಡಬಹುದಾದ ಕೆಲಸ ಏನೆಂದರೆ ಎದುರಾದ ಪ್ರತಿಕೂಲ ಪರಿಸ್ಥಿತಿಯ ಬಗ್ಗೆ ಹೇಳ.
ರೊಕ್ಕ ಇಲ್ಲಿ
ಹಾಂ, ಇಡು ಇಡು ಅಲ್ಲೇ ಇಡು.
ಇಲ್ಲಿ ಕುರ್ಚಿ ಮ್ಯಾಗ ಇಡ್ತೀನಿ ನೋಡ್ರಿ.
ಹ್ಞೂ ಏನು ಹೇಳ್ತಾರ ಎಂದುಕೊಳ್ಳುತ್ತಾ ಬದುಕ್ತಾ ಇರ್ತೀವಲ್ಲ, ಈ ಪರಿಸ್ಥಿತಿಗಳಲ್ಲಿ ಮಾಡಬಹುದಾದ ಕೆಲಸ ಏನಂದ್ರೆ, ಏನು ಕೆಲಸ ಮಾಡ್ರಿ ಅಂತ ಹೇಳಿ ತಿಳಿಸ್ತಾರೆ ಗುರುಗಳಂದ್ರೆ, ಎದುರಾದ ಪ್ರತಿಕೂಲ ಪರಿಸ್ಥಿತಿ ಬಗ್ಗೆ ಅವಶ್ಯಕತೆ ಮೀರಿ ನಕಾರಾತ್ಮಕವಾಗಿ ಆಲೋಚನೆಯನ್ನು ಬಿಟ್ಟು,
ಅಲ್ಲಿ ಕುರ್ಚಿ ಮ್ಯಾಗ ಇಟ್ಟಿ ನೋಡ್ರಿ.
ಏನು ಹೇಳ್ತಾರ, ಆಗಿರೋ ಪರಿಸ್ಥಿತಿ ಬಗ್ಗೆ ನಕಾರಾತ್ಮಕ ಆಲೋಚನೆ ಬಿಟ್ಟು ಸಕಾರಾತ್ಮಕ ಆಲೋಚನೆ ಮಾಡ್ರಿ, ಆಗೋದೆಲ್ಲ ಒಳ್ಳೇದು. ಆಯ್ತಮ್ಮ ಆಯಿತು.
ಸಕಾರಾತ್ಮಕ ಆಲೋಚನೆ ಮಾಡಿರಿ, ಒಳ್ಳೆಯದನ್ನು ಕಂಡ್ಕೊಳ್ರಿ. ಅದಾಗ ಏನು ಕಲಿಯೋದು, ನಾನು ಹೇಳಿದ್ನಲ್ಲ ಅವಾಗಲೇ, ಕಲಿಬೇಕಾದ್ರಲ್ಲಿ ನನ್ನ ಕಲಿಕೆ ಅದಾವು, ಭಾಳ ಕಲಿಕೆ ಇರ್ತಾವೆ ಅದರಲ್ಲಿ. ನೂರೆಂಟು ಕಲಿಕೆ ಇರ್ತಾವೆ. ಒಂದು ಘಟನೆ ಆಗ್ಯದ ಅಂದ್ಮೇಲೆ ನೂರೆಂಟು ಗಡಿ ಕಲಿಕೆಗಳಿರ್ತಾವೆ. ಆದ್ರೆ ನಿನ್ನಿಂದ ಯೋಚನೆ ಮಾಡಬೇಡ್ರಿ, ಮತ್ತು ನಾಳೆ ಏನಾಗ್ತದೆ ಅನ್ನೋದು ಯೋಚನೆ ಮಾಡ್ಲಾರ ಪ್ರತಿ ಪ್ರತಿ ಕ್ಷಣದಲ್ಲೇ ಇದ್ದು ಸಕಾರಾತ್ಮಕ ಆಲೋಚನೆಗಳನ್ನು ಮಾಡಿರಿ ಅಂತ ಗುರುಗಳು ಕೂಡ ತಿಳಿಸ್ತಾರೆ. ಸಕಾರಾತ್ಮಕ ಆಲೋಚನೆಗಳಲ್ಲಿ ಇರುವುದನ್ನು ಪ್ರಾರಂಭಿಸಿ. ಹಾಂ, ಸರಿಯಾದ ದೃಷ್ಟಿಕೋನಗಳನ್ನು ಹೊಂದಿರುವವರೊಂದಿಗೆ, ಸರಿಯಾದ ದೃಷ್ಟಿಕೋನ ಇರೋರು ಹೊಂದಿರೋರ ಜೊತೆ ಇರ್ಬೇಕು ನಾವು. ಇವಾಗ ಒಂದು ಸ್ವಲ್ಪ ಆಯ್ತಂದ್ರೆ ಅದ್ರ ಜೊತೆ ಏನಾರ ನಮ್ಗೆ ಉಪಕಾರ ಆಯ್ತು, ಹೌದ್ರಿ ಹಿಂಗಾಯ್ತು ರೀ, ಅಯ್ಯೋ ಹಿಂಗಾದ್ರೆ ಹೆಂಗೆ ರೀ ಮುಂದೆ ಅಂಥವ್ರ ಜೋಡಿ ಸೇರಿದೆವು ಅಂದ್ರೆ ನಾವು ಅವರು ನಾವು ಮುಂದೆ ಹೋಗಿ ಒಂದು ಹಳ್ಳಕ್ಕೆ ಬೀಳೋದೆ ಹಂಗೆ ಆಗ್ತದಿಲ್ಲ. ನಿಜ ಅಲ್ಲ ಇದನ್ನು. ಅವರು ನಮಗೆ ಸೊಪ್ಪು ಹಾಕಾರ, ನಾವೇ ಆಗಲೇ ಭಯ ಬಿದ್ದಿರ್ತೀವಿ, ಅಂಜಿರ್ತೀವಿ. ಅದ್ರೊಳಗೆ ನಮ್ಗೆ ಅವ್ರ ಜೊತೆ ಏನಾರ ನಾವು ಹಿಂಗೆ ಶೇರ್ ಮಾಡ್ಕೊಂಡೇವು ಅಂದ್ರೆ, ಹೌದ್ರಿ ಹಿಂಗಾಯ್ತು ರೀ, ಹೆಂಗೆ ಮಾಡೋದು, ಹಿಂಗಾದ್ರೆ ಹೆಂಗೆ, ಅಯ್ಯಯ್ಯೋ ಅವ್ರಿಗೆ ಮತ್ತು ಅವರು ಒಂದು ಉದಾಹರಣೆ ಕೊಡ್ತಾರೆ, ಅವ್ರಿಗೆ ಹಂಗಾಗಿತ್ತತ್ರಿ, ಇವ್ರಿಗೆ ಹೀಗಾಗಿತ್ತತ್ರಿ, ಅದು ಹಿಂಗೆ ಮಾಡಿದ್ರಂತ್ರಿ, ಅದಕ್ಕೆ ಈಗ ಹೀಗಾಯ್ತಂತ್ರಿ. ಆಯ್ತು, ಅವ್ರಿಷ್ಟು ಸೊಪ್ಪು ಹಾಕಿ ನಮಗೆ ಭಯಭೀತರನ್ನು ಮಾಡ್ತಾರೆ. ಆದ್ರೆ ಅಂಥವ್ರ ಜೊತೆ ಸೇರಬೇಡ್ರಿ ಅಂತ ಹೇಳ್ತಾರೆ ಗುರುಗಳು. ಧೈರ್ಯ ಏನು ಹೇಳ್ತಾರೆ, ಅಂಥವ್ರ ಜೊತೆ ಪ್ರಾರಂಭಿಸಿ ಸರಿಯಾದ ದೃಷ್ಟಿಕೋನವನ್ನು ಹೊಂದಿರೋರ ಜೊತೆ, ಸ ನಮ್ಮಂಗೆ ಏನು ಸಕಾರಾತ್ಮಕ ಆಲೋಚನೆ ಮಾಡಿರೋರ ಜೊತೆ ಈ ನಮ್ಮ ಏನಾರು ಘಟನೆಗಳನ್ನು ಶೇರ್ ಮಾಡ್ಕೊಂಡ್ರೆ ಇನ್ನೊಂದಿಷ್ಟು ಬಗೆಹರಿತಾವೆ. ಅದನ್ನು ಬಿಟ್ಟು ಏನು ತೊಂದರೆ ಆ ಜ್ಞಾನ ಇರುವುದಿಲ್ಲ ನೋಡು. ಒಂದಿಷ್ಟು ಗಾಬರಿ ಆಗೋದು, ಹೆದರೋರ ಮುಂದೆ ಹೇಳಿದೆ ಅಂದ್ರೆ ನಮ್ಮನ್ನು ಇನ್ನೊಂದಿಷ್ಟು ಹೆದರಿ ಹೆದರಿಸಿ ನಮ್ಮನ್ನು ಮುಳುಗಿಸ್ತಾರೆ. ಹಂಗೆ ಇರೋದನ್ನು ಪ್ರಾರಂಭಿಸಿ ಹೊಂದಿರುವವರೊಂದಿಗೆ, ಧೈರ್ಯವಂತರೊಂದಿಗೆ ಸಾಂಗತ್ಯವನ್ನು ಮಾಡುವುದು ಅಥವಾ ಅಂಥವರ ರಚನೆಯನ್ನು ಓದುವುದರಿಂದ, ಓದು ಓದುತ್ತಾ ಹೋಗೋದ್ರಿಂದ ನಾವು ಸಹವಾಸ ಏನು ಮಾಡಬೇಕು, ಗಾಬರಿ ಆಗೋರ ಜೊತೆ ಇದ್ದು ಇನ್ನೊಂದಿಷ್ಟು ಹೈರಾಣ ಆಗೋರ ಜೊತೆ ಇದ್ದು ನಮ್ಮನ್ನು ನಕಾರಾತ್ಮಕ ಕಡೆ ಜಕ್ಕೊಂಡು ಹೋಗೋರನ್ನ ಬಿಟ್ಟು, ಅಂಥವ್ರು ಕಾಣ್ತಾರಲ್ಲ ನಮ್ಮ ಕಣ್ಣಿಗೂ ಯಾವತ್ತೂ ನೆಗೆಟಿವ್ ನೆಗೆಟಿವ್ ವಿಚಾರ ಮಾಡೋರನ್ನ, ಅಂಥವ್ರ ಸಹವಾಸ ಬಿಟ್ಟು ಒಳ್ಳೆಯ ಆಧ್ಯಾತ್ಮಿಕ ಚಿಂತಕರನ್ನು, ಸಮಾಧಾನವಾಗಿರೋರನ್ನ ಅಂಥವ್ರ ಜೊತೆ ನಾವು ಇರಬೇಕು, ಸಾಂಗತ್ಯದಲ್ಲಿ ಇರಬೇಕು. ಅಥವಾ ಇಲ್ಲಾಂದ್ರೆ ಒಳ್ಳೊಳ್ಳೆ ಬುಕ್ಗಳನ್ನು ಓದಬೇಕು ಅಂತ ಹೇಳ್ತಾರೆ. ಒಳ್ಳೊಳ್ಳೆ ಬುಕ್ಗಳನ್ನು ಓದುತ್ತಾ ಧೈರ್ಯವಂತರಲ್ಲಿ ಧೈರ್ಯವಾಗಿರಬೇಕು. ಏನೇ ಬಂದರೂ ಕೂಡ ಓಕೆ, ಯಾಕಂದ್ರೆ ಏನಾಗೋದಿಲ್ಲ ಒಳ್ಳೇದಕ್ಕೆ ಅನ್ನೋರು ಮನೋಭಾವ ಸ್ಥಿತಿಯಲ್ಲಿರೋರ ಜೊತೆ ಇರಬೇಕು, ಧೈರ್ಯವಾಗಿರೋರ ಜೊತೆ ಇರ್ರಿ ಅಂತ ತಿಳಿಸ್ತಾರೆ. ಅಥವಾ ಅಂಥವರ ರಚನೆಯನ್ನು ಓದುತ್ತಾ ಹೋಗುವುದರಿಂದ ಎದುರಾಗಿರುವ ಪ್ರತಿಕೂಲ ಪ್ರಸ ಪರಿಸ್ಥಿತಿಗಳಿಂದ ಅತೀ ಸುಲಭವಾಗಿ ಶೀಘ್ರವಾಗಿ ಕೂಡಲೇ ಹೊರಬಲ್ಲ ಹೊರಬರಬಲ್ಲಿರಿ ಅಂತ ಹೇಳ್ತಾರೆ. ಅಂದ್ರೆ ನೀವು ಅಂಥವ್ರ ಜೊತೆ ಇದ್ರಂದ್ರೆ ನಿಮ್ಮ ಪರಿಸ್ಥಿತಿ ತಕ್ಕನ ಏನೋ ಇರ್ತಲ್ಲ, ಅದರಿಂದ ಬೇಗ ಹೊರಗೆ ಬರ್ತೀರಿ. ಅಂದ್ರೆ ಪ್ರತಿಕೂಲ ಪರಿಸ್ಥಿತಿ ಇದ್ದಾಗ, ಘಟನೆಗಳಾದಾಗ ಅದಕ್ಕೆ ಸೊಪ್ಪು ಹಾಕೋರನ್ನ ಬಿಟ್ಟು, ಸಮಾಧಾನಕರವಾಗಿರೋರನ್ನ ಬಿಟ್ಟು, ಮೋಟಿವೇಶನ್ ವಿಡಿಯೋನ ನೋಡ್ತಾ, ಒಳ್ಳೆ ಪುಸ್ತಕಗಳನ್ನು ಚಿಂತನೆ ಪುಸ್ತಕಗಳನ್ನು ಓದ್ತಾ ಅವರ ಮೋಟಿವೇಶನ್ ಧೈರ್ಯ ತುಂಬೋರ ಕಡೆ ಜೊತೆ ಇದ್ದು ಇದ್ರೆ ಆವಾಗ ಬೇಗ ನೀವು ಹೊರಗೆ ಬರ್ತೀರಿ, ಆ ಘಟನೆಯಿಂದ ಮುಕ್ತಿ ಹೊಂದುತ್ತೀರಿ ಅಂತ ತಿಳಿಸ್ತಾರೆ ಗುರುಗಳು. ಅಲ್ಲ ಅದ್ಭುತ ಅಲ್ಲ. ನಾವು ಮಾಡೋದು ಏನು ಮಾಡತ್ತೀವಿ, ನಾವು ಏನಾರ ಸ್ವಲ್ಪ ಆಯ್ತಂದ್ರೆ ನಮ್ಮ ಮನೆಗೆ ಏನಾರ ಘಟನೆ ಆಯ್ತಂದ್ರೆ ಮೊದಲು ಯಾರಿಗಾರ ಒಬ್ರು ಫೋನ್ ಹಚ್ಚಿ ತಿಳಿಸೋದು, ತಿಳಿಸೋದು. ನಮ್ಮ ಇದನ್ನೇ ತಪ್ಪು ಮಾಡೋದು, ನಾವು ಮಾಡಬಾರ್ದು ಅದನ್ನು ಒಂಚೂರು. ಯಾಕಂದ್ರೆ ಇವಾಗ ಈ ನೆಗೆಟಿವ್ ವಿಚಾರಗಳನ್ನು ನಾನು ನನ್ನ ಬಳಿ ಒಂದು ಐದು ಪೈಸೆ ಇತ್ತಂದ್ರೆ ನಾ ಇನ್ನೊಬ್ರಿಗೆ ಇನ್ನೊಬ್ರ ಹತ್ರ ಹೇಳಿದ್ನಂದ್ರೆ ಏನಾಗ್ತದೆ ಅದು? ಅದು ಹತ್ತು ಪೈಸೆ ಆಯಿತು. ಆಕಿ ಹತ್ತು ಪೈಸೆದಷ್ಟು ಹೇಳಿ ಇನ್ನೊಬ್ರಿಗೆ ಹೇಳಿ, ಅಯ್ಯೋ ದಾನಮ್ಮ ಹಿಂಗೆ ಹೇಳಕತ್ತಿ, ಹಾಂ ಅದು ಹದಿನೈದು ಪೈಸೆ ಇಪ್ಪತ್ತು ಪೈಸೆ, ಜನರಿಗೆಲ್ಲ ನೆಗೆಟಿವ್ ಒಂದು ನಾನು ಹೇಳಿದ ಐದು ಪೈಸೆ ಅದನ್ನೆಲ್ಲ ಹೇಳ್ತಾ ಹೋದ್ನಂದ್ರೆ ಏನಾಗ್ತದೆ, ದೊಡ್ಡದೊಂದು ನೂರು ಪೈಸೆ ಆಗಿ ಒಂದು ರೂಪಾಯಿ ಮಾಡಿ ಕುಂಡ್ರಿಸ್ತಾರೆ ಎಲ್ಲರೂ. ಆ ಥರ ಅಯ್ಯೋ ಹ್ಞೂ ದಾನಮ್ಗೇನೋ ಅಂತ ದಾನಮ್ಗೇನೋ ಅಂತ ಹಿಂಗಂತ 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 ಆಯ್ತು. ಆಕಿ ಮೊದ್ಲು ಅವ್ರಿಗೆ ಒಂದು ಬಾಯಿಂದ ಒಂದು ಅಯ್ಯೋ ದಾನಮ್ಮ ಕಿಡ್ನಿ ಹಾಂ
ಕೊಡ್ತಾರ್ರಿ. ಹಾಲಿನ ಬಿಲ್ ಕೊಡ್ತಾರೆ.
ಹಾಂ ಒಂದು ನಿಮಿಷ ಹಂಗೆ. ಅದಕ್ಕೆ ಏನು ಹೇಳ್ತಾರೆ, ಈ ನಕಾರಾತ್ಮಕ ಆಲೋಚನೆಗಳನ್ನ ಬಿಟ್ಟು ಸಕಾರಾತ್ಮಕ ಆಲೋಚನೆ ಮಾಡಿ ಆವಾಗ ನಾವು ಎಲ್ಲರ ಜೊತೆ ಯಾರು ಧೈರ್ಯವಂತರ ಜೊತೆ ಇದ್ದು ಈ ಘಟನೆಯನ್ನು ಬಗೆಹರಿಸ್ಕೋಬೋದು, ಇದರಿಂದ ಬೇಗ ಹೊರಗೆ ಬರ್ಬೋದು ಅಂತ ತಿಳಿಸ್ತಾರೆ. ಹೌದಲ್ಲ? ಗುರುಗಳ ವಾಣಿ ಹೇಗಿತ್ತು ನೋಡಿರಿ, ಎಷ್ಟು ಅದ್ಭುತ ಅಲ್ಲ, ಭಾಳ ಖುಷಿ ಆಗುತ್ತೆ ಈ ಥರ ನೋಡಿ. ಬೆಳಗ್ಗೆ ಒಂದು ತಕ್ಷಣ ಎದ್ದ ತಕ್ಷಣ ಈ ಥರ ಏನೋ ಇದ್ದೇವಂದ್ರೆ ಧೈರ್ಯವ ಧೈರ್ಯದಿಂದ ಮುನ್ನುಗ್ಗೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವ ಸಮಸ್ಯೆನೂ ಕೂಡ ಶಾಶ್ವತವಾದದ್ದಲ್ಲ, ಯಾಕಂದ್ರೆ ಬರ್ತಾವೆ ಹೋಗ್ತಾವೆ. ಯಾಕಂದ್ರೆ ಸಮಸ್ಯೆ ಅನ್ನೋದು ಬಂದಿರೋದು, ಯಾಕಂದ್ರೆ ಆ ಬುನಾದಿಂದ ಸಮಸ್ಯೆ ಇತ್ತು ಇಲ್ಲಲ್ಲ, ಸಮಸ್ಯೆ ಬರ್ತಾವ ಅಂದಮೇಲೆ ಹೋಗ್ತಾವೆ, ಅದನ್ನು ಮನದಟ್ಟಿಟ್ಕೋಬೇಕು. ಇವತ್ತಿದ್ದಂಗೆ ನಾಳೆಗೆ ಇರೋದಿಲ್ಲ, ಈ ಕ್ಷಣ ಇದ್ದಂಗೆ ಈಗ ಇರುವುದಿಲ್ಲ. ಅದಕ್ಕಾಗಿ ಬಂದದಂದ ತಕ್ಷಣ ಗಾಬರಿಗೊಂಡು ಇನ್ನೊಬ್ರು ಫೋನ್ ಹಚ್ಚಿ ಗಾಬರಿಗೊಂಡು ಅತ್ತು ಕರೆದು ಅದನ್ನೆಲ್ಲ ಮಾಡೋದನ್ನು ಬಿಟ್ಟು ಸಮಾಧಾನಕರಾಗಿ ತೊಗೊಳ್ಳೋಣ. ಏನು ಬರ್ತಾವೆ ಘಟನೆಗಳು ಬರಲಿ, ಓಕೆ, ಅದನ್ನು ಬಂದಿರೋ ನಾನು ಹೋಗ್ತಾವಂತ ತಿಳ್ಕೊಂಡು ಈ ಕ್ಷಣನ ಆರೋಗ್ಯ ಆನಂದದಿಂದ ಸಮಾಧಾನದಾಗಿ ಫೇಸ್ ಮಾಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Yes, okay, thank you, thank you, thank you. Yes.